Hi hello friends, welcome back to my channel. ನಾನು ಸಂಗೀತ. ಬರ್ರಿ ಇವತ್ತು ರೊಟ್ಟಿನ ಲಟ್ಟಿಸ್ ಮಾಡೋದು ಯಾವ ರೀತಿ ಅಂಥೇಳಿ ಹೇಳ್ಕೊಟ್ಟಿನಿ. ಹಾಗೆ ಆ ಲಟ್ಟಿಸ್ ರೊಟ್ಟಿ ಮಾಡೋಕೆ ಲಟ್ಟು ಗುಣಿಗೆ ಯಾವ ರೀತಿ ಹಾಳೆನ ಸುತ್ಕೋಬೇಕು ಅಂತ ಇವಾಗ ತೋರಿಸ್ಕೊಡಕತ್ತೀನಿ. ಈ ರೀತಿಯಾಗಿ ಮಾರ್ಕೆಟ್ ಒಳಗೆ ಲಟ್ಟು ಗುಣಿ ಸಿಗ್ತಾವೆ ನೋಡ್ರಿ. ಈ ರೀತಿ ಗೆ ಗೆರೆ ಗೆರೆ ಇರುವಂಥ ಬೆಲೂನ್ಗೆ ಸಿಗುತ್ತೆ. ಚಪಾತಿ ಮಾಡೋ ಲಟ್ಟುಗುಣಿಂದನೂ ಮಾಡ್ಬೋದು, ಬಟ್ ಈ ಲತ್ತುಗುಣಿಂದ ತುಂಬಾ ಚೆನ್ನಾಗಿ ಬರ್ತದೆ ರೊಟ್ಟಿ. ಇವಾಗ ಒಂದು ಪ್ಲಾಸ್ಟಿಕ್ ಕವರ್ನ ತೊಗೊಂಡಿದ್ದೀನಿ ನೋಡ್ರಿ. ಈ ರೀತಿಯಾಗಿ ದೊಡ್ಡದಾಗಿರುವಂಥ ಪ್ಲಾಸ್ಟಿಕ್ ಕವರ್ನ ತೊಗೋರಿ. ತೊಗೊಂಡ್ಬಿಟ್ಟು ಒಂದು ಸೈಡಲ್ಲಿ ನಾನು ಈ ರೀತಿಯಾಗಿ ಕಟ್ ಮಾಡ್ಕೊಳಕತ್ತೀನಿ. ಯಾಕಂತಂದ್ರೆ ತುಂಬಾ ನೀಟಾಗಿ ಕಾಣುತ್ತೆ ನೋಡ್ರಿ, ಇಲ್ಲಾಂದ್ರೆ ಒಂದು ಕಡೆ ದೊಡ್ಡದು ಒಂದು ಕಡೆ ಸಣ್ಣದಂತ ಅನ್ಸುತ್ತೆ. ಈ ರೀತಿಯಾಗಿ ಕಟ್ ಮಾಡಿಕೊಂಡು ಅದನ್ನು ನೀಟಾಗಿ ಮಾಡ್ಕೋಬೇಕಾಗತ್ತೆ. ಈ ಲತ್ತುಗುಣಿ ನೋಡ್ರಿ ಮಾರ್ಕೆಟ್ ಒಳಗೆ ಐವತ್ತು ರೂಪಾಯಿಂದ ಅರವತ್ತು ರೂಪಾಯಿ ಒಳಗೆ ತುಂಬಾ ಈಸಿಯಾಗಿ ಸಿಗುತ್ತೆ, ಎಲ್ಲ ಕಡೆಯೂ ಸಿಗುತ್ತೆ. ಇವಾಗ ಆ ಲತ್ತುಗುಣಿನ ತೊಗೊಂಡು ಈ ರೀತಿ ಒಂದು ಸೈಡ್ ಹಾಳೆಯಿಂದ ಅದನ್ನು ನಾವು ನಿಧಾನವಾಗಿ ಸುತ್ತುತ್ತಾ ಬರಬೇಕಾಗತ್ತೆ. ಇಲ್ಲಿ ನೋಡ್ರಿ ತೋರ್ಸಾಕತ್ತೀನಲ್ಲ, ಈ ರೀತಿಯಾಗಿ ನೀಟಾಗಿ ಮತ್ತು ಗಟ್ಟಿಯಾಗಿ ನಾವು ಅದನ್ನು ಸುತ್ಕೋಬೇಕಾಗತ್ತೆ. ನೋಡಕತ್ತಿರಲ್ಲ ಇಲ್ಲಿ ಈ ರೀತಿಯಾಗಿ ಚೆನ್ನಾಗಿ ಅದನ್ನು ನಾವು ಸುತ್ಕೋಬೇಕು. ಎಲ್ಲಿ ಕೂಡ ಗ್ಯಾಪ್ ಇರಬಾರ್ದು ನೋಡ್ರಿ, ಅಂದ್ರೆ ರೊಟ್ಟಿ ತುಂಬಾ ಚೆನ್ನಾಗಿ ಬರ್ತದೆ. ಈ ರೀತಿಯಾಗಿ ಸುತ್ಕೊಂಡ್ಬಿಟ್ಟು ಆಮೇಲೆ ನೋಡ್ರಿ ನಾವು ಇದಕ್ಕೆ ಸೈಡ್ ಒಳಗೆ ರಬ್ಬರ್ ಆದರೂ ಹಾಕೋಬೋದು, ಇಲ್ಲಾಂದ್ರೆ ಈ ರೀತಿ ಟೇಪ್ ಏನು ಸಿಗುತ್ತೆ ನೋಡ್ರಿ, ಈ ರೀತಿ ಟೇಪನ್ನು ಹಾಕೋಬೇಕಾಗತ್ತೆ. ನೀವು ನಾರ್ಮಲ್ ಲತ್ತುಗುಣಿ ಕೂಡ ಮಾಡ್ಕೋಬಹುದು. ಚಪಾತಿ ಏನು ಮಾಡ್ತೀವಲ್ಲ ಆ ಲತ್ತುಗುಣಿ ಕೂಡ ಈ ರೀತಿ ಕವರ್ನ ಸುತ್ತಬಿಟ್ಟು ರೊಟ್ಟಿನ ಮಾಡ್ಕೋಬಹುದು. ಇವಾಗ ಇದಕ್ಕೆ ನಾನು ಟೇಪನ್ನು ಹಚ್ಕೊಳಕತ್ತೀನಿ, ವೈಟ್ ಟೇಪನ್ನು ಹಚ್ಕೊಳಕತ್ತೀನಿ. ಇಲ್ಲಾಂದ್ರೆ ನೀವು ಬೇರೆ ಟೇಪ್ ಇದ್ದರೂ ಕೂಡ ಹಚ್ಕೋಬೋದು, ಇಲ್ಲಾಂದ್ರೆ ರಬ್ಬರ್ ಕೂಡ ಹಾಕೋಬೋದು. ಈ ರೀತಿಯಾಗಿ ಎಲ್ಲ ಕಡೆಯೂ ಹಾಕ್ಕೊಂಡು ಸೆಂಟ್ರಲ್ಲಿ ನೋಡ್ರಿ, ಸೆಂಟ್ರಲ್ಲಿ ಕೂಡ ನಾನು ಇದಕ್ಕೆ ಟೇಪನ್ನು ಹಚ್ಚಾಕತ್ತೀನಿ. ಈ ರೀತಿಯಾಗಿ ಹಚ್ಚಿ ರೊಟ್ಟಿನ ಮಾಡೋದ್ರಿಂದ ತುಂಬಾ ಈಸಿಯಾಗಿ ನಾವು ರೊಟ್ಟಿನ ಮಾಡ್ಕೋಬಹುದು. ಆಲ್ರೆಡಿ ನೋಡ್ರಿ ನನ್ನ ಚಾನಲ್ ಒಳಗೆ ನಾನು ಒಂದೆರಡು ಮೂರಷ್ಟು ವಿಡಿಯೋ ಒಳಗೆ ನಾನು ಲಟ್ಟಿಸಿ ರೊಟ್ಟಿನ ಯಾವ ರೀತಿ ಮಾಡೋದಂಥೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ನನಗೊಬ್ಬರು ಕಮೆಂಟ್ ಮಾಡಿ ಹೇಳಿದ್ರು ನೋಡ್ರಿ, ಲತ್ತುಗುಣಿ ಯಾವ ರೀತಿ ಮಾಡ್ತೀರಾ, ಹಾಳೆನ ಸುತ್ತೀರಾ ಅಂತ ಹೇಳಿದರು. ಹಾಗಾಗಿ ನಾನು ಅವ್ರಿಗೋಸ್ಕರ ಈ ವಿಡಿಯೋನ ಮಾಡಿದ್ದೀನಿ ನೋಡ್ರಿ. ನಿಮ್ಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಮತ್ತು ತುಂಬಾ ಈಸಿಯಾಗಿ ಮಾಡ್ಬೋದಂತ ಆ ರೊಟ್ಟಿ ನೋಡ್ರಿ. ಈ ರೀತಿಯಾಗಿ ಅದಕ್ಕೆ ಪ್ಲಾಸ್ಟಿಕ್ ಕವರ್ನ ಸುತ್ತಕೊಂಡು ನಾವು ರೊಟ್ಟಿನ ಮಾಡ್ಕೋಬೋದು. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿರಿ ಅಂತ ಹೇಳ್ತೀನಿ. ನೋಡಿರಿ, ಇಷ್ಟ ಆದ್ರೆ ನಮ್ಗೆ ರೊಟ್ಟಿ ಲಟ್ಸೋಕೆ ಪರ್ಫೆಕ್ಟ್ ಆಗಿರುವಂಥ ಲತ್ತುಗುಣಿ ರೆಡಿ ಆಗುತ್ತೆ. ನೀವು ನೋಡಿರಿ ಈ ರೀತಿಯಾಗಿ ನೀವು ಕೂಡ ಟ್ರೈ ಮಾಡಿಬಿಟ್ಟು ರೊಟ್ಟಿನ ಮಾಡಿರಿ ಅಂತ ಹೇಳಕತ್ತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದೇ ರೀತಿ ಮತ್ತೆ ಮುಂದೆ ನೋಡೋದ್ರೊಳಗೆ ಮತ್ತೆ ಸಿಗ್ತೀನಿ. ಬಾಯ್.